ತಿಮರೋಡಿ ಅವರ ನಿವಾಸಕ್ಕೆ ಬಂದು ಎಸ್ಐಟಿ ಶೋಧವನ್ನ ನಡೆಸಿರೋದು. ಕೆಲ ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ತಿಮರೋಡಿ ಮನೆಯಲ್ಲಿ ದಾಖಲೆ ವಶಕ್ಕೆ ಪಡೆದ ಎಸ್ಐಟಿ. ಮಹತ್ವದ ದಾಖಲೆಗಳಲ್ಲಿ ಏನಿರಬಹುದು? ಹಾಗಾದ್ರೆ ಯಾಕೆ ಮಹತ್ವವನ್ನ ಪಡ್ಕೊಳ್ತಾ ಇರೋದು? ಆರೋಪಿ ಚಿನ್ನಯ್ಯ ಇರ್ತಾ ಇದ್ದಂತ ಕೊಠಡಿಯನ್ನು ಪರಿಶೀಲನೆ ಮಾಡಿದ್ದಾರೆ. ಚಿನ್ನಯ್ಯ ಬಳಸ್ತಾ ಇದ್ದಂತ ವಸ್ತುಗಳೆಲ್ಲ ವಶಕ್ಕೆ ಪಡೆದಿದ್ದಾರೆ. ಕೆಲ ಮಹತ್ವದ ದಾಖಲೆಗಳು ಸಿಕ್ಕಿದಾವಂತೆ. ಹಾಗಾದ್ರೆ ಏನ್ ದಾಖಲೆಗಳವು? ಏನಾದ್ರೂ ಮನಿ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಿದ್ದ ಫೋಟೋಗಳಿದ್ದಾವ, ವಿಡಿಯೋಸ್ ಇದ್ದಾವ, ಅಥವಾ ಇವ್ರೇನು ಇಷ್ಟೆಲ್ಲ ಇಷ್ಟು ದಿನ ಆರೋಪಗಳನ್ನ ಮಾಡ್ತಾ ಇದ್ರು ಅದಕ್ಕೆ ಸಂಬಂಧಪಟ್ಟಿದ್ದೇನಾದ್ರೂ ಇದೆಯಾ? ಮತ್ತೆ ಈತ ಬರೀ ಬಿಟ್ಟಿದ್ದೆಲ್ಲ ಬುರುಡೆ ಅಂತ ಹೇಳಿದ್ರಲ್ವಾ, ಆತನೇ ಹೇಳ್ಕೊಂಡ್ನಲ್ಲ ನಾನೆಲ್ಲ ಕಟ್ಟುಕತೆ ಹೇಳಿದ್ದು, ನಾನು ಇಲ್ಲಿ ಸೂತ್ರಧಾರಿ ಅಲ್ಲ, ಬೇರೆಯವರೇ ಸೂತ್ರಧಾರಿಗಳಿದ್ದಾರೆ, ನಾನು ಪಾತ್ರಧಾರಿ ಮಾತ್ರ ಅಂತ ಹೇಳ್ಕೊಂಡಿದ್ದ ಚಿನ್ನಯ್ಯ. ಹಾಗಾಗಿ ಆತನ ಕಾಂಟ್ಯಾಕ್ಟ್ನಲ್ಲಿ ಇದ್ದವರು ಯಾರು? ದೆಹಲಿ, ಮಂಡ್ಯ, ತಮಿಳುನಾಡು ಮೂರ್ ಮೂರ್ ಕಡೆ ಕೂಡ ಆತನಿಗೆ ಕಾಂಟ್ಯಾಕ್ಟ್ಸ್ ಇವೆ. ದೆಹಲಿಯನ್ನು ಕೂಡ ಆ ತಲೆಬುರುಡೆ ಕಂಡು ಬಂದಿದೆ, ಆತ ತಂದಿದಂಥ ತಲೆಬುರುಡೆ. ಹಾಗಾಗಿ ದೆಹಲಿಯಲ್ಲಿ ಮೀಟ್ ಮಾಡಿದ್ಯಾರು? ಹೀಗೆ ಸಾಕಷ್ಟು ಅನುಮಾನಗಳು ಇವೆ. ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಎಸ್ ಐ ಟಿ ಮಾಹಿತಿ ಕಲೆ ಹಾಕ್ತಾ ಇದೆ.